ನಿನಗೆ ಯಾವುದೋ ಒಂದು ಅಸಾಧ್ಯವಾದದ್ದು ಸಾಧ್ಯವಾಗಲಿದೆ. ಅದಕ್ಕಾಗಿಯೇ ನಿನಗೆ ತಹಜ್ಜುದ್ನ ತೌಫೀಕ್ ಸಿಕ್ಕಿದೆ. ಇವತ್ತು ಯಾವುದು ನಿನ್ನ ದುವಾದ ಒಂದು ಭಾಗವಾಗಿದೆಯೋ ಖಂಡಿತವಾಗಿಯೂ ನೋಡು, ಒಂದು ದಿನ ಅದು ನಿನ್ನ ಜೀವನದ ಭಾಗವಾಗಲಿದೆ. ಯಾವುದನ್ನು ನೀನು ಇವತ್ತು ಅತ್ತು ಕರೆದು ಕೇಳುತ್ತಿದ್ದೀಯೋ ಅದು ಒಂದು ದಿನ ನಿನ್ನ ಎದುರಲ್ಲಿರುವುದು. ಅದಕ್ಕೆ ಅಲ್ಲಾಹ್ ಹೇಳಿರುವುದು, ನೀನು ನನ್ನಿಂದ ಏನನ್ನು ನಿರೀಕ್ಷಿಸುತ್ತೀರೋ ಅದೇ ನಿಮಗೆ ಸಿಗುತ್ತದೆಂದು. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ಸ್ನೇಹಿತರೆ, ಹೊಸ ದಿನದ ಹೊಸ ವಿಡಿಯೋಗೆ ಸ್ವಾಗತ. ತಹಜ್ಜುದ್ನ ಸಮಯದಲ್ಲಿ ಏಳುವವರು ತುಂಬ ಅದೃಷ್ಟವಂತರಾಗಿರುತ್ತಾರೆ. ಏಕೆಂದರೆ ಆ ಸಮಯದಲ್ಲಿ ಅಲ್ಲಾಹನು ಕಾಯುತ್ತಿರುತ್ತಾನೆ. ಯಾರಾದರೂ ಏನಾದರೂ ಕೇಳುವವರಿದ್ದಾರೆಯೇ, ನಾನವರಿಗೆ ಅದನ್ನು ನೀಡುವೆನೆಂದು. ತೌಬಾ ಮಾಡುವವರಿದ್ದಾರೆಯೇ, ನಾನು ಅವರ ತೌಬಾವನ್ನು ಸ್ವೀಕರಿಸುವೆನೆಂದು. ತಹಜ್ಜುದ್ನ ಸಮಯದಲ್ಲಿ ಇಡೀ ಜಗತ್ತೇ ಮಲಗಿರುವಾಗ ಮಳೆ, ಚಳಿ, ಸೆಕೆ ಯಾವುದನ್ನೂ ಲೆಕ್ಕಿಸದೆ ತನ್ನ ಒಡೆಯನಿಗೋಸ್ಕರ ಎದ್ದು ನಮಾಜ್ ನಿರ್ವಹಿಸುತ್ತೀರಾದರೆ ಅಲ್ಲಾಹನು ತುಂಬ ಇಷ್ಟಪಡುವ ಸಂಗತಿಯಾಗಿದೆ ಅದು. ಆ ಸಮಯದಲ್ಲಿ ನಾವು ಕೇಳುವ ದುವಾಕ್ಕೆ ಉತ್ತರವನ್ನು ಕೇಳಿದ್ದಕ್ಕಿಂತಲೂ ಒಳ್ಳೆಯ ರೀತಿಯಲ್ಲಿ ಕೊಡುತ್ತಾನೆ. ಇನ್ನು ತಹಜ್ಜುದ್ನ ಬಗ್ಗೆ ಎಲ್ಲರಿಗೂ ಕೆಲವೊಂದು ಪ್ರಶ್ನೆಗಳಿರ್ತವೆ. ಅದೇನೆಂದರೆ, ಒಂದು ಸಲ ತಹಜ್ಜುದ್ ಸ್ಟಾರ್ಟ್ ಮಾಡಿದರೆ ಒಮ್ಮೆಯೂ ತಪ್ಪಿಸಬಾರದು, ತಪ್ಪಿಸುವುದಾದರೆ ಶಿಕ್ಷೆ ಸಿಗುವುದೆಂದು. ಆದರೆ ಕೆಲವೊಂದು ಸಂದರ್ಭಗಳಲ್ಲಿ ನಮಾಜ್ ನಿರ್ವಹಿಸಲು ಸಾಧ್ಯವಾಗುವುದಿಲ್ಲ ಅಲ್ವಾ? ಆವಾಗ ಒಂಥರ ಭಯ ಇರುತ್ತೆ. ನಾನು ಮೊದಮೊದಲು ಯಾವಾಗ ಎಚ್ಚರವಾಗುತ್ತೋ ಆವಾಗ ನಿರ್ವಹಿಸುತ್ತಿದ್ದೆ. ಕೆಲವೊಂದು ಸಲ ನಿದ್ದೆ ಬಂದಿರಲ್ಲ, ಮನಸ್ಸಿಗೆ ಸಮಾಧಾನ ಸಿಗ್ತಾ ಇರಲ್ಲ, ಆವಾಗ ಎದ್ದು ತಹಜ್ಜುದ್ ನಿರ್ವಹಿಸುತ್ತಿದ್ದೆ. ಆದರೆ ಡೈಲಿ ನಿರ್ವಹಿಸುತ್ತಿರಲಿಲ್ಲ. ಅಂದುಕೊಳ್ತಿದ್ದೆ ಡೈಲಿ ಏಳಬೇಕು ಅಂತ, ಆದರೆ ಆಗ್ತಾ ಇರಲಿಲ್ಲ. ಅಲಾರಾಮ್ ಬೇರೆ ಬಂದ್ ಮಾಡಿ ಮಲಗ್ತಿದ್ದೆ. ಆದರೆ ಒಂಥರ ಭಯ ಕಾಡ್ತಿತ್ತು. ಯಾಕೆಂದರೆ ಒಂದು ಸಲ ನಮಾಜ್ ಮಾಡೋದು, ಇನ್ನೊಂದು ಸಲ ಬಿಡೋದು. ಎಲ್ಲರ ಜೊತೆ ಕೇಳ್ತಿದ್ದೆ, ಏನಾಗುತ್ತೆ ಬಿಟ್ಟು ಬಿಟ್ಟು ನಮಾಜ್ ಮಾಡಿದರೆ ಎಂದು. ಅಲ್ಲದೆ ಕೆಲವೊಂದು ವೀಡಿಯೋಸ್ಗಳನ್ನು ನೋಡುತ್ತಿದ್ದೆ. ಆದರೆ ಮತ್ತೆ ಗೊತ್ತಾಯಿತು, ಕಂಟಿನ್ಯೂ ಮಾಡಲಾಗದಿದ್ದರೂ ನಮಾಜ್ ಮಾಡಬಹುದು, ಅದರಲ್ಲಿ ಯಾವುದೇ ಥರ ಶಿಕ್ಷೆ ಇಲ್ಲ. ಆದರೆ ಕಂಟಿನ್ಯೂ ಮಾಡುವುದಾದರೆ ಅದರಷ್ಟು ದೊಡ್ಡ ತೌಫೀಕ್ ಬೇರೆ ಇಲ್ಲ. ಆವಾಗ ಇನ್ನೊಂದು ವಿಷಯನೂ ಗೊತ್ತಾಯಿತು, ಅಲ್ಲಾಹನ ತೌಫೀಕ್ ಇದ್ದರೆ ಮಾತ್ರ ನಮಗೆ ತಹಜ್ಜುದ್ ನಿರ್ವಹಿಸಲು ಸಾಧ್ಯವೆಂದು. ಕೆಲವೊಂದು ಸಲ ಹಾಗೆ ಅಲ್ವಾ, ಏನಾದರೊಂದು ಕಷ್ಟ ತೊಂದರೆಗಳು ಬರದೆ ನಾವು ಇದರ ಬಗ್ಗೆ ಸೀರಿಯಸ್ ಆಗುವುದೇ ಇಲ್ಲ, ಲೈಟಾಗಿ ತೆಗೆದುಕೊಳ್ತೀವಿ. ಹಾಗೆಯೇ ಒಂದು ಸಿಚುವೇಶನ್ ಎದುರಾದಾಗ ಇಲ್ಲ, ಇನ್ನು ಡೈಲಿ ತಹಜ್ಜುದ್ ನಿರ್ವಹಿಸಲೇಬೇಕೆಂದು ತೀರ್ಮಾನಿಸಿದೆ. ಅಲ್ಲಿ ಇಲ್ಲಿ ಕೇಳಿ ನೋಡಿ ಕೆಲವೊಂದು ಟಿಪ್ಸನ್ನು ಫಾಲೋ ಮಾಡಿ ಟ್ರೈ ಮಾಡಿದೆ. ಅಲ್ಹಮ್ದುಲಿಲ್ಲಾ, ಟಿಪ್ಸ್ ಸಕ್ಸಸ್ ಆಯಿತು. ಇವಾಗ ಡೈಲಿ ನಿರ್ವಹಿಸುತ್ತೇನೆ. ಅದೇನೆಂದರೆ, ಫಸ್ಟ್ ಟಿಪ್, ಮಲಗುವಾಗ ಉಲೂ ಮಾಡಿ ಒಳ್ಳೆಯ ನಿಯತ್ನೊಂದಿಗೆ ಅಲ್ಲಾಹನಲ್ಲಿ ದುವಾ ಮಾಡಿ ಮಲಗುವುದು. ಹೇಗೆಂದರೆ, ಅಲ್ಲಾಹ್ ನಾನು ತಹಜ್ಜುದ್ ನಿರ್ವಹಿಸಲೇಬೇಕು, ತೌಫೀಕ್ ನೀಡು, ಆ ಸಮಯದಲ್ಲಿ ನನ್ನನ್ನು ಎಚ್ಚರಗೊಳಿಸು ಎಂದು.
ಖಂಡಿತ ಖಂಡಿತ ಈ ಟಿಪ್ ನನಗೆ ತುಂಬ ಯೂಸ್ ಆಗಿದೆ. ಈಗ ಸರಿಯಾದ ಸಮಯಕ್ಕೆ ಎಚ್ಚರವಾಗುತ್ತದೆ. ಇನ್ನು ಎರಡನೇ ಟಿಪ್, ರಾತ್ರಿ ಬೇಗ ಮಲಗುವುದು. ಇದರಿಂದನೂ ಉಪಯೋಗವಿದೆ. ಮೂರನೇ ಟಿಪ್, ರಾತ್ರಿ ಹೊತ್ತು ಹೊಟ್ಟೆ ತುಂಬ ತಿನ್ನಬಾರದು. ಟಿಪ್ ನಂಬರ್ 4, ಕೆಲವರು ಇಶಾನ ನಂತರ ಮಾಡುವ ವಿತ್ರ್ ನಮಾಜನ್ನು ಮಾಡದೆ ಅದನ್ನು ತಹಜ್ಜುದ್ನ ಸಮಯಕ್ಕೆ ಮುಂದೂಡುವುದು. ಏಕೆಂದರೆ ಆ ಸಮಯದಲ್ಲಿ ವಿತ್ರ್ ನಮಾಜು ಬಾಕಿ ಇರುವುದರಿಂದ ಖಂಡಿತ ಏಳಲೇಬೇಕಾಗುತ್ತದೆ, ಅದಕ್ಕೋಸ್ಕರ. ಇನ್ನು ಟಿಪ್ ನಂಬರ್ 5, ಅಲಾರಮ್. ಹೇಗೆ ಅಂದರೆ ಡಿಫ್ರೆಂಟ್ ಟೈಮ್ಸಿನ ಅಲಾರಮ್ ಇಡುವುದು. ನಾನು ಅರ್ಧ ಅರ್ಧ ಗಂಟೆ ಅಂತರದಲ್ಲಿ ಅಲಾರಾಮ್ ಸೆಟ್ ಮಾಡುತ್ತೇನೆ. ಫಾರ್ ಎಕ್ಸಾಂಪಲ್ 2:30 ಆದರೆ ನೆಕ್ಸ್ಟ್ 3, ನೆಕ್ಸ್ಟ್ 3:30, ನೆಕ್ಸ್ಟ್ 4, ಹೀಗೆ ಸ್ವಲ್ಪ ದೂರದಲ್ಲಿ ಮೊಬೈಲ್ ಇಡುತ್ತೇನೆ. ಪದೇ ಪದೇ ಅಲಾರಮ್ ಆಗುವುದರಿಂದ ಇದರಲ್ಲಿ ಯಾವುದಾದರೊಂದು ಸಮಯದಲ್ಲಿ ಏಳಲೇಬೇಕಾಗುತ್ತದೆ. ಇದೆಲ್ಲ ತಹಜ್ಜುದ್ನ ಟೈಮೇ ಆಗಿದೆ, ಹಾಗಾಗಿ ತಹಜ್ಜುದ್ ಮಿಸ್ ಆಗಲಿಕ್ಕೆ ಸಾಧ್ಯ ಇಲ್ಲ. ನನಗಂತೂ ಈ ಟಿಪ್ ತುಂಬ ಹೆಲ್ಪ್ ಆಗ್ತಿದೆ. ಈ ಟಿಪ್ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ನನಗೆ ಹೆಲ್ಪ್ ಆಗುತ್ತಿರುವಂತಹ ಟಿಪ್ ಇದಾಗಿದೆ. ನೀವು ಕೂಡ ಇದರಲ್ಲಿ ಯಾವುದನ್ನಾದರೂ ಪ್ರಯತ್ನಿಸಿ ನೋಡಿ. ಮತ್ತು ಎಲ್ಲದಕ್ಕಿಂತಲೂ ಹೆಚ್ಚಾಗಿ ನಮ್ಮ ನಿಯತ್ತಿನ ವಿಷಯವಾಗಿದೆ. ಅಲ್ಲದೆ ನಾವು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಉಮ್ಮತಿಗಳಾಗಿದ್ದೇವೆ. ಇದಕ್ಕೆ ನಾವು ಸೃಷ್ಟಿಕರ್ತನಿಗೆ ಎಷ್ಟು ಶುಕ್ರ ಅರ್ಪಿಸಿದರೂ ಸಾಲದು. ಅಲ್ಲಾಹನ ದಯೆ ನಮ್ಮ ಮೇಲೆ ತುಂಬ ಇದೆ. ಅದಕ್ಕಾಗಿ ದುವಾ ಮಾಡಿ ಮಲಗಿ. ನಾವು ಇದಕ್ಕೆ ಅರ್ಹರಲ್ಲ, ಆದರೂ ಅಲ್ಲಾ ತಾಲಾನ ಕರುಣೆ ನಮ್ಮ ಮೇಲಿದೆ. ಯಾರೆಲ್ಲ ತಹಜ್ಜುದ್ ನಿರ್ವಹಿಸುತ್ತಾರೋ ಅಲ್ಲಾ ತಾಲಾ ಅವರೆಲ್ಲರ ದುವಾವನ್ನು ಮತ್ತು ನಮಾಜನ್ನು ಖಬೂಲ್ ಮಾಡಲಿ. ಆಮೀನ್. ನೀವು ಕೂಡ ನನಗೂ ನನ್ನ ಈ ಫ್ಯಾಮಿಲಿಯಲ್ಲಿರುವ ಎಲ್ಲ ಸ್ನೇಹಿತರಿಗೂ ದುವಾ ಮಾಡಿ. ಯಾರೆಲ್ಲ ಆಮೀನ್ ಹೇಳುತ್ತಾರೋ ಅವರೆಲ್ಲರ ಕಷ್ಟವನ್ನು ನೀಗಿಸಿ ಖೈರಾದ ಜೀವನವನ್ನು ಕರುಣಿಸು ಅಲ್ಲ. ಸಿಸ್ಟರೊಬ್ಬರು ಮಗುವಿಗೋಸ್ಕರ ಹಂಬಲಿಸುತ್ತಿದ್ದಾರೆ, ದುವಾ ಮಾಡಲು ಹೇಳುತ್ತಿದ್ದಾರೆ. ಅವರಿಗೆ ಮಗುವಿನ ಭಾಗ್ಯ ನೀಡು ರಬ್ಬೇ. ಇರುವ ಮಕ್ಕಳನ್ನು ಸ್ವಾಲಿಹಾದ ಮಕ್ಕಳನ್ನಾಗಿಸು. ಎಲ್ಲರ ಜೀವನದಲ್ಲೂ ಒಂದಲ್ಲ ಒಂದು ಟೆನ್ಷನ್ ಇರುತ್ತದೆ. ಯಾರೂ ಪರ್ಫೆಕ್ಟ್ ಅಲ್ಲ, ಒಂದಲ್ಲ ಒಂದು ತಪ್ಪು ನಡೆದಿರುತ್ತದೆ. ವ್ಯತ್ಯಾಸ ಇಷ್ಟೇ, ಸಣ್ಣದು ದೊಡ್ಡದು ಅಷ್ಟೇ. ನಮ್ಮ ತೌಬಾವನ್ನು ಸ್ವೀಕರಿಸು ಅಲ್ಲಾ. ನಮ್ಮೆಲ್ಲ ತಪ್ಪುಗಳನ್ನು ಕ್ಷಮಿಸು. ನಿನ್ನ ರಜಾದಲ್ಲಿ ರಾಜಿಯಾಗಿದ್ದೇವೆ, ಉತ್ತಮವಾದುದನ್ನೇ ನೀಡು ಅಲ್ಲಾ. ಆಮೀನ್ ಯಾ ರಬ್ಬಲ್ ಆಲಮೀನ್. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೂ ಅಲ್ಲಾ ಹಾಫೀಸ್.